ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ನಾವು ಕಬ್ಬಿನ್ಯಾಗ ಡ್ರಿಪ್ ಪೈಪ್ ಹಾಕಿರ್ತೇವೆ ನೋಡತ್ತಾರಲ್ಲ, ಈ ಕಬ್ಬಿಗೆ ನಾನು ಡ್ರಿಪ್ಪ ಮಾಡಿದೆನು. ಡ್ರಿಪ್ ಮಾಡಿ ಮುಖ್ಯಾರ ಇಲ್ಲಿವರೆಗೆ 6 ತಿಂಗಳಾಗೈತಿ ನೋಡತ್ತಾರಲ್ಲ, 6 ತಿಂಗಳಾಗೈತಿ. ನಾನು ಈ ಕಬ್ಬಿನ ಸಾಲಾಗ ಪ್ರತಿಯೊಂದು ಸಾಲಾಗನು ಲೆಟಲ್ ಚೆಲ್ಲಿದೆನು. ಲೆಟಲ್ ಅಂತಂದ್ರೆ ಏನಂತಂತಂದ್ರೆ ನಮ್ಮ ಆಡು ಭಾಷೆದೊಳಗೆ ಏನಂತಾರಪ್ಪ ಅಂತಂದ್ರೆ ಅದಕ್ಕೆ ಪೈಪ್ ಅಂತಾರೆ ನೋಡ್ರಿ. ಈಗ ನಾ ಏನು ಮಾಡತ್ತನಪ್ಪ ಅಂತಂದ್ರೆ ಈಗ ಈ ಸಾಲಾಗಿನ ಪೈಪ್ ತೆಗೆದಕ್ಯಾರ ನಾ ಪಟ್ಯಾಗ ಹೋಗಿ ಕಾರ್ಯಕ್ರಮ ಇಟ್ಕೊಂಡನು ನೋಡ್ರಿ. ನಾ ಸಾಲಾಗಿನ ಪೈಪ ತೆಗೆದು ಪಟ್ಯಾಗ ಯಾಕೆ ನಾ ಒಗ್ಯಾತನಪ್ಪ ಅಂತಂತಂದ್ರೆ ಈ ಪೈಪ್ಗಳು ಈ ಸಾಲಾಗ ಇದ್ದು ಅಂದ್ರೆ ಏನಾಕತ್ತಪ್ಪ ಅಂತಂದ್ರೆ ನಾ ನಮ್ಗೆ ಕಬ್ಬು ಕಡಿ ಮುಂದಾಗಲಿ, ಆಮೇಲೆ ಮಷಿನ್ ಹಚ್ಚು ಮುಂದಾಗಲಿ ಈ ಪೈಪ ಬಾಧ ಹೋಗತ್ತೆ. ಅದಕ್ಕೆ ನಾವು ಏನು ಮಾಡತ್ತನಪ್ಪ ಅಂತಂದ್ರೆ ಈ ಪೈಪ್ ತೆಗೆದ ನಾನು ಪಟ್ಯಾಗ ಒಗ್ಯಾತನ. ಪಟ್ಯಾಗ ಹೋಗಿದ್ರಿಂದ ನಮಗೆ ಏನು ಲಾಭ ಆತಪ್ಪ ಅಂತಂದ್ರೆ ನಾವು ಕಬ್ಬು ಕಡಿಮೆ ಮಟನೂ ಅದಕ್ಕೆ ನಾವು ನೀರು ಬಿಡ್ಬೋದು. ಸಾಲಾಗಿತ್ತಂತಂದ್ರೆ ಆ ಪೈಪ ಬರೋದಿಲ್ಲ. ಯಾಕಂದ್ರೆ ಕಬ್ಬು ಮಳೆ ಗಾಳಿಗೆ ಬಿತ್ತಂತಂದ್ರೆ ಸಾಲಾಗ ನಾವು ಲೆಟ್ಲ್ ಬಿಟ್ಟು ಅಂತಂದ್ರೆ ಆ ಪೈಪ ಒಟ್ಟ ಬರೋದಿಲ್ಲ. ಅದಕ್ಕಾಗಿ ನಾವು ನಮ್ಮ ಕಬ್ಬ ಈ ಸ್ಟೇಜ ನೋಡ್ತಾರಲ್ಲ, ಕಬ್ಬ ಈ ಸ್ಟೇಜ್ ಇದ್ದಾಗ ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಈ ಸಾಲಾಗಿನ ಪೈಪ್ ತೆಗೆದಕ್ಯಾರ ನಾವು ಪಟ್ಯಾಗ ಒಗಿಬೇಕು. ಪಟ್ಯಾಗ ನಾವು ಒಗೆದು ಅಂತಂದ್ರೆ ನಮ್ಮ ಕಬ್ಬು ಕಡಿಯೋದು ಇನ್ನು 15 ದಿವಸ ಮಟನೂ ನಾವು ಪೈಪ್ ಅದ್ರಾಗ ಬಿಡಾಕೆ ಬರ್ತೈತಿ ನೋಡಿರಿ. ಮತ್ತು ನಾವು ಪಟ್ಯಾಗ ಚೆಲ್ಲೋದ್ರಿಂದ ನಮ್ಗೆ ಏನು ಲಾಭ ಆತಪ್ಪ ಅಂತಂದ್ರೆ ನಮಗೆ ಮಳೆ ಹೋತ್ ಹೋತ್ ಅನ್ಕೊಡ್ದನ ನಮಗೆ ನೀರು ಹಾಸಕ್ಕೆ ಬರ್ತೈತಿ. ಅದಕ್ಕಾಗಿ ನಾ ಏನು ಮಾಡತ್ತಂತಂದ್ರೆ ಈಗ ನಾನು ಸಾಲಾಗಿನ ಪೈಪ್ ತೆಗೆದಕ್ಯಾರ ಪಟ್ಯಾಗ ಚಲೋ ಕಾರ್ಯಕ್ರಮ ಇಟ್ಕೊಂಡು ನಾನು ಗೊತ್ತಲ್ಲ. ಇದು ಇಲ್ಲಿವರೆಗೆ 6 ತಿಂಗಳ ಕಬ್ಬು ಐತಿ. ಈ ಕಬ್ಬಿಗೆಲ್ಲಾನು ನಾನು ಡ್ರಿಪ್ಪ ಮಾಡಿದೆನು ನೋಡಿರಿ. ಅದಕ್ಕಾಗಿ ನಾನು ಈಗ ಸಾಲಾಗಿನ ಪೈಪ್ ತೆಗೆದಕ್ಯಾರ ಪಟ್ಯಾಗ ಒಗಿತೇನೆ. ಬರ್ರಿ, ನಾನು ಯಾವ ಥರನಾಗಿ ಪೈಪ್ ಸಾಲಾಗಿನ ಪೈಪ್ ತೆಗೆದಕ್ಯಾರ ನಾ ಪಟ್ಯಾಗ ಒಗಿತೇನೆ ಅಂತ ಕ್ಯಾರ ತೋರಿಸ್ತಾನು. ಈಗೇನು ನಾವು ನೋಡತ್ತೇವಲ್ಲ, ಇದು ಡ್ರಿಪ್ ಪೈಪ್ ನೋಡಿರಿ. ಇದು ಪ್ರತಿಯೊಂದು ಸಾಲಿಗೂ ಐತಿ. ಈ ಪೈಪ ಎಲ್ಲಿಂದ ಬಂದಪ್ಪ ಅಂತಂತಂದ್ರೆ ಇದು ನಮ್ಮ ಡ್ರಿಪ್ಪಿನ ಮೇನ್ ಪೈಪ್ ಅತ್ಲ, ಮೇನ್ ಪೈಪ್ದಿಂದ ಇಲ್ಲಿ ಮಾಟ ಈ ಪೈಪ್ ಬಂದೈತಿ. ನಾವು ಪೈಪ ಸಾಲಾಗಿನ ಪೈಪ್ ತೆಗಿಬೇಕಂತಂದ್ರೆ ಮೊದಲು ನಾವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಈ ಗಂಟು ಬಿಚ್ಬೇಕು ನೋಡತ್ತವಲ್ಲ.
ನೋಡ್ರಿ, ಈ ಗಂಟು ನಾವು ಬಿಚ್ಚಬೇಕು. ಈ ಗಂಟ ಬಿಚ್ಚಿದ್ರೆ ಏನಾಕತಿ, ನಾವು ಅಲ್ಲಿ ಮೇನ್ ಪೈಪ್ ಅಂತ ಹೋಗಿ ನಾವು ಪೈಪ್ ಜಗ್ಗಿದ್ವು ಅಂತಂತಂದ್ರೆ ಪೈಪ ಸರಳ ಬರ್ತೈತಿ. ಇದನ್ನು ನಾವು ಬಿಚ್ಚಲಿಲ್ಲಪ್ಪ ಅಂತಂತಂದ್ರೆ ಪೈಪ ಬರೋದಿಲ್ಲ ಮತ್ತು ಪೈಪ ಹರಿದಕ್ಯಾರ ಕೇಳಾಕತಿ. ಅದಕ್ಕಾಗಿ ನಾವು ಮೊದಲು ಪೈಪ್ ತೆಗಿಬೇಕಂತಂದ್ರೆ ಮೊದಲು ಈ ಗಂಟು ಬಿಚ್ಚಬೇಕು. ನೋಡ್ರಿ, ನಾ ಏನು ಮಾಡತ್ತಂತಂದ್ರೆ ಈ ಗಂಟು ಬಿಚ್ಚತ್ತನ ನೋಡ್ರಿ. ಈ ಥರಾಗಿ ನಾವು ಈ ಕಬ್ಬಿಗೆ ಏನು ಎಣ್ಣೆ ಬಂದಕ್ಯಾರ ಈ ಪೈಪ್ ಕಟ್ಟಿರ್ತೇವಲ್ಲ, ಅದನ್ನು ನಾವು ಬಿಚ್ಕ್ಯಾರ ಈ ಥರನಾಗಿ ನೋಡ್ರಿ ತೆಗಿಬೇಕು ನೋಡ್ರಿ. ನಂತರ ಈ ಪೈಪ ಅಲ್ಲೇ ಮೇನ್ ಪೈಪ್ದಂತ ಜಗ್ಗುನ ಬರ್ರಿ. ಈಗ ಏನು ಮಾಡತ್ತ ಅಂತಂದ್ರೆ ಇದಕ್ಕೆ ನೋಡತ್ತಾರಲ್ಲ ಈ ಕಬ್ಬಿನ ಸಾಲಾಗ ನೋಡ್ರಿ, ಇದು ಡ್ರಿಪ್ ಪೈಪ್ ಐತಿ. ಇದನ್ನು ಏನು ಮಾಡತ್ತಂತಾರೆ ಈ ಥರನಾಗಿ ನಾನು ಜಗ್ಗಿದ್ದು ನುಗ್ಗತ್ತೇನೆ. ಪೈಲ ನಾವು ಏನು ಮಾಡ್ಬೇಕಂತಂದ್ರೆ ಇದು ಮೇನ್ ಪೈಪ್ ಐತಲ್ಲ, ಇದು ಲೆಟಲ್ಲ, ಇದು ಮೇನ್ ಪೈಪ್ ಕಲೆಕ್ಷನ್ ಐತಿ. ಇದನ್ನು ನಾವು ಮೊದಲ ಹಿಂದೆ ಬಿಚ್ಚಬೇಕು. ಬಿಚ್ಚಿದ ನಂತರ ನೋಡ್ರಿ ಗೊತ್ತಲ್ಲ, ಈ ಥರನಾಗಿ ಪೈಪ ಜಗ್ಗಿ ಹಿಂದೆ ಹೋಗಿಬೇಕು ನೋಡ್ರಿ. ನಾವು ಕಬ್ಬ ಈ ಸ್ಟೇಜ್ನಾಗಿದ್ದಾಗ ನಾವು ಡ್ರಿಪ್ ಪೈಪ್ ತೆಗ್ಯಾಕೆ ನಿಂತೀವಿ ಅಂತಂತಂದ್ರೆ ಪೈಪ ಭಾಳ ಸರಳ ಬರ್ತೈತಿ ನೋಡ್ರಿ. ಪೈಪ ಸರಳ ಬರತಿ ಮತ್ತು ಪೈಪು ಕೇಳೋಲ್ಲ, ಲುಕ್ಸಾನ್ ಆಗೋಲ್ಲ. ನಾವು ಮೊದಲ ಇದನ್ನು ಬಡ ಬಡ ಜಗ್ಗಿ ಹಿಂದೆ ಒಗಿಬೇಕು. ಹಿಂದೆ ಹೋಗೋದ ಮ್ಯಾಲೆ ನಂತರ ಏನು ಮಾಡ್ಬೇಕಪ್ಪ ಅಂತಂತಾರೆ ಬರೀ ಅದನ್ನ ತೋರಿಸ್ತಾನಂತ. ನಾವು ಜಗ್ದಂಗೆ ಆ ಪೈಪ ಸರಳ ಬರ್ತೈತಿ ನೋಡ್ರಿ. ಈ ಥರಾಗೆ ಸರಳ ಬರ್ತೈತಿ ನೋಡ್ರಿ. ಈ ಥರ ಏನಾದ್ರು ಜಗ್ಗಿ ಹೋಗೋದು ಅಂದ್ರೆ ಅದು ಗಂಟು ಆಗೋದಿಲ್ಲ ನೋಡತ್ತಾರಲ್ಲ. ಇದೆಲ್ಲ ಕಬ್ಬಿನ ಸಾಲ ನೋಡತ್ತಾರಲ್ಲ, ಇವೆಲ್ಲ ಕಬ್ಬಿನ ಸಾಲಗಳಾಗೆಲ್ಲ ಪೈಪ್ ಅದಾವು. ನಾ ಏನು ಮಾಡಿ ಅಂತಂದ್ರೆ ಎಲ್ಲ ಪೈಪ್ ತೆಗೈತಾನೆ. ಈಗ ತೆಗೆದು ನೋಡಿದ್ವು. ಇನ್ನು ಮುಂದೆ ಅದನ್ನು ಯಾವ ಥರ ಆಗಿ ಈ ಕಬ್ಬಿನ ಸಾಲಾಗ ನಾ ಬಿಡ್ತಾನಂತ ಕ್ಯಾರ ತೋರಿಸ್ತಾನೆ ಬರ್ರಿ. ಈಗ ನಾವು ನೋಡತ್ತಲ್ಲ, ಈ ಸಾಲಾಗಿನ ಪೈಪ್ ತೆಗೆದಕ್ಯಾರ ಈ ಥರ ಹಿಂದೆ ಹೋಗಿದ್ದೆವು. ಇದನ್ನು ಏನು ಮಾಡ್ಬೇಕಂತಂತಂದ್ರೆ ಇದನ್ನು ನಾವು ಪಟ್ಯಾ ಚೆಲ್ಬೇಕಂತಂದ್ರೆ ಇದನ್ನು ನಾವು ಒಂದು ಪೈಪ ತುರಿ ಕಾಲು ಕಟ್ಕೋಬೇಕು ನೋಡ್ರಿ. ಈ ಥರಾಗಿ ಆ ಲೆಟಲ್ ಪೈಪ ಕಾಲು ಕಟ್ಕೋಬೇಕು. ನಂತರ ಏನು ಮಾಡ್ಬೇಕಪ್ಪ ಅಂತಂದ್ರೆ ಒಬ್ಬರು ಈ ಲೆಟಲ್ ಪೈಪ್ ತೊಗೊಂಡ ಕಾಲು ಕಟ್ಕೊಂಡ ಮುಂದೆ ಮುಂದೆ ಹೋಗ್ಬೇಕು. ಒಬ್ಬ ಏನು ಮಾಡ್ಬೇಕಪ್ಪ ಅಂತಂದ್ರೆ ನೋಡ್ರ, ಇದು ಪೈಪ ನೋಡ್ರಿ. ಈ ಪೈಪ್ ಏನಾಕತ್ತಂತಂದ್ರೆ ಒಬ್ಬರ ಇದ್ರೆ ಜಕ್ಕೊಂತಾರ ಏನಾಕತ್ತಂದ್ರೆ ಈ ಪೈಪ ನಡಕ ಮುದುಡಿ ಆಕತಿ. ಮುದುಡಿ ಆತಂತಂತಂದ್ರೆ ಅಲ್ಲೇ ನೀರು ಪಾಸ್ ಆಗೋಲ್ಲ. ಅದಕ್ಕಾಗಿ ಒಬ್ಬರು ಅದನ್ನ ಮುಂದೆ ಮುಂದನ ನೋಡ್ರಿ ಈ ಥರಾಗಿ ಅದನ್ನ ಸಾಲಾಗ ಜಕ್ಕೊಂತ ಹೋಗ್ಬೇಕು. ಒಬ್ರು ಏನು ಮಾಡೋದಪ್ಪ ಅಂತಂದ್ರೆ ಈ ಥರಾಗಿ ನೋಡ್ರಿ, ಇಲ್ಲಿ ಪೈಪ್ ನಾವು ಹಿಂದೆ ಹೋಗೋದೇವಲ್ಲ, ಇದನ್ನು ತೊಡಕು ಬಿಡಿಸ್ಕೊಂತನ ಕುಂಡಿರ್ಬೇಕು. ಈ ಥರಾಗಿ ನಾವು ಮಾಡಿದ್ವು ಅಂತಂತಂದ್ರೆ ಪೈಪ ನಡಕ್ಕೆ ಎಲ್ಲೋ ಮುರಾಳಿ ಹೊಡೆದ್ಕ್ಯಾರ ನೀರು ಕಟ್ಟಾಗೋದಿಲ್ಲ ಮತ್ತು ನೀರು ಸರಿಯಾಗಿ ಹೊಕ್ಕತಿ. ಅದಕ್ಕಾಗಿ ನಾವು ಸಾಲಾಗಿನ ಪೈಪ್ ತೆಗೆದ್ಕ್ಯಾರ ಈಗ ನಾವು ಪಟ್ಟ್ಯಾಗ ಹೋಗೋದು ಅಂತಂತಂದ್ರೆ ನಾವು ಮಳೆ ಹೋತ್ ಹೋತ್ಪ ಅನ್ಕೊಡ್ದನ ನಾವು ನೀರು ಹಾಸ್ಬೋದು. ಮತ್ತು ಇದನ್ನು ಯಾವಾಗ ನಾವು ತೆಗಿದಪ್ಪ ಅಂತಂದ್ರೆ, ಈಗ ನಾವು ಇನ್ನು ಕಬ್ಬು ಕಡಿದು ಇನ್ನು 15 ದಿವಸ ಇರ್ತಾ, ಅವಾಗ ಏನು ಮಾಡ್ಬೇಕಂತಂದ್ರೆ, ಈಗ ನೋಡತ್ರಲ್ಲ, ಈಗ ನಾವು ಪಟ್ಟ್ಯಾಗ ಪೈಪ್ ಬಿಡತ್ತಲ್ಲ, ಈ ಪಟ್ಟ್ಯಾಗಿನ ಪೈಪ ಇದನ್ನು ಸುತ್ತಿ ತೆಗೆದಿಟ್ಟಕ್ಯಾರ ನಾವು ಕಬ್ಬು ಕಡ್ದು ಅಂತಂತಂದ್ರೆ ನಮಗೆ ಕಬ್ಬು ಕಡಿಯಾಕ ಹೋಗೋರಕತಿ. ಆಮೇಲೆ ಏನು ನಾವು ಪೈಪ್ ಅದಲ್ಲ, ಈ ಪೈಪು ಕೇಡೋಗೋದಿಲ್ಲ. ಇದನ್ನು ನಾವು ಕಡಿಕ ಒಮ್ಮೆ ಬಂಡಲ ಸುಳಿ ಸುತ್ತಿಕ್ಯಾರ ನಾವು ಚಲೋ ತಮ್ಮ ಕಟ್ಟಿಟ್ಟು ಅಂತಂದ್ರೆ ಮತ್ತೆ ಹೊಳ್ಳಿ ರಿಟರ್ನ್ ಇದನ್ನು ಕಬ್ಬು ಕಡ್ದ ಮೇಲೆ, ಇದನ್ನು ಗಳೆ ಹೊಡೆದ ಮೇಲೆ ನಾವು ಈ ಲ್ಯಾಟ್ರಲ್ ಪೈಪ ಹಾಕಕ್ಕೆ ಬರ್ತಂತ ಕ್ಯಾರ ನಾನು ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ನಾವು ಈ ಥರ ಸಾಲಾಗಿನ ಪೈಪ್ ತೆಗೆದಕ್ಯಾರ ಪಟ್ಟ್ಯಾಗ ಒಗದು ಅಂತಂತಂದ್ರೆ ಇಷ್ಟೆಲ್ಲ ಹಗರು ಐತಿ. ಆಮೇಲೆ ನಮಗೆ ಅನುಕೂಲ ಐತಿ. ಅನುಕೂಲ ಯಾವ ಥರ ಆಗಿ ಅಂತಂತಂದ್ರೆ, ನಾವು ಸಾಲಾಗಿನ ಪೈಪ್ ತೆಗೆದು ಪಟ್ಟ್ಯಾಗ ಹೋದವು ಅಂತಂದ್ರೆ ನಾವು ಮಳೆ ಹೋತ್ ಅನ್ಕೊಡ್ದನ ನೀರು ಬಿಡಕ್ಕೆ ಅನುಕೂಲ ಆಕತಿ. ಅದಕ್ಕೆ ನನ್ನ ರೈತ ಮಿತ್ರರಿಗೆ ನಾವು ಕಬ್ಬ ಈ ಸ್ಟೇಜ್ನಾಗಿದ್ದಾಗ ನೋಡಿರಿ, ಈ ಸ್ಟೇಜ್ನಾಗಿದ್ದಾಗ ನಾವು ಸಾಲಾಗಿನ ಪೈಪ್ ತೆಗೆದ ಕಬ್ಬಿನಾಗ ಹೋಗೋದ್ರಿಂದ ಎಷ್ಟು ಅನುಕೂಲ ಆಕತ್ತಂತ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.